ಕನ್ಫ್ಯೂಷನ್ ಇದ್ದೆ ನಾನು, ಲವ್ಲಿ ಅಂತ ಯಾಕೆ ಹೆಸರಿಟ್ಟಿದ್ದಾರೆ ಅಂತ. ಕಂಪ್ಲೀಟ್ ಆಕ್ಷನ್ ಪ್ಯಾಕ್ಡ್ ಆಗಿತ್ತು ಟ್ರೈಲರು, ಹೊಡ್ತಾ ಬಡ್ತಾ ಜೋರಿತ್ತು. ಲವ್ಲಿ ಅನ್ನೋ ಟೈಟ್ಲ್ ಯಾಕೆ ಅಂತ ಅನ್ಕೊಂತಿದ್ದೆ. ಬಟ್ ಸಿನಿಮಾ ನೋಡಿದ್ಮೇಲೆ ಪ್ರಾಬ್ಲಿ ಈ ನಂತರ ಅನ್ಕೊಂಡವ್ರಿಗೂ ಕೂಡ ಒಂದು ಆನ್ಸರ್ ಸಿಗುತ್ತೆ. ತುಂಬ ಹಾರ್ಟ್ ಟಚಿಂಗ್ ಆಗಿರುವಂಥ ಒಂದು ಲವ್ ಸ್ಟೋರಿ ಇದೆ ಇದರಲ್ಲಿ. ಆ್ಯಂಡ್ ಇವರಿಬ್ಬರು ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಆ್ಯಂಡ್ ವಸಿಷ್ಠ ಅವ್ರನ್ನ ಮುಂಚೆ ನಾವು ಮಾಸಾಗಿ ನೋಡಿರ್ತೀವಿ, ಕ್ಲಾಸಾಗಿ ನೋಡಿರ್ತೀವಿ. ಈ ಪಿಕ್ಚರ್ನಾಗೆ ಎರಡು ಥರನೂ ಹ್ಯಾಂಡಲ್ ಮಾಡಿದ್ದಾರೆ, mass and class. And looks very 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 amazing. ಇಬ್ಬರು ಕೆಮಿಸ್ಟ್ರಿ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. Both of you look good. ತುಂಬ ಚೆನ್ನಾಗಿ ಕಾಣಿಸ್ತೀರಾ ಇಬ್ಬರು. ಆಮೇಲೆ ಇಬ್ಬರು ಕೆಮಿಸ್ಟ್ರಿ ತುಂಬ ಚೆನ್ನಾಗಿದೆ, ಒಂದು ಸಟ್ಲಿಟಿ ಇದೆ. ಆ್ಯಂಡ್ ಸಿನಿಮಾ ಬಂದು ನೋಡಿದಾಗ ನಿಮ್ಗೆ ಅನ್ಸುತ್ತೆ, ಅಂದರೆ more than action packed cinema ಇದು, ಮನ್ಸಿಗೆ ಹತ್ತಿರ ಆಗುವಂಥ ಎಮೋಷನ್ ಇರುವಂಥ ಸಿನಿಮಾ ಅಂತ. ಆ್ಯಂಡ್ ನಮ್ಮ ಅಶ್ವಿನ್ ಅವರ ಫ್ರೇಮ್ಸ್ ಆಗಿರ್ಬೋದು, ಆ್ಯಂಡ್ ಕೇಶವ್ ಅವರ ಕೆಲಸ ಆಗಿರ್ಬೋದು, ಆ್ಯಂಡ್ ಇಡೀ ತಂಡಕ್ಕೆ, ಆ, ನಮ್ಮ ಹರೀಶ್ ಅವ್ರಿಗೆ ಮತ್ತು ಇಡೀ ತಂಡಕ್ಕೆ ಅಭಿನಂದನೆಗಳನ್ನ ಸಲ್ಲಿಸೋಕೆ ಇಷ್ಟಪಡ್ತೀನಿ. Watch it near theatre. ನಮಸ್ಕಾರ.